ನಮಸ್ಕಾರ ಸ್ನೇಹಿತರೆ, Rekha creativity ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಟೈಲರಿಂಗ್ ಕ್ಲಾಸ್ನ ಮುಂದಿನ ಕ್ಲಾಸ್ನ ಶುರು ಮಾಡೋಣ. ಮೊದಲಿಗೆ ಉಕ್ಸು ಕಾಜಾ ಮಾಡಿದ್ದಾಯಿತು, ಮತ್ತು 3 ಥರ ಎಮ್ಮಿಂಗ್ ಮಾಡಿದ್ದಾಯಿತು. ಈಗ ನೆಕ್ಸ್ಟು ಏನು ತೋರಿಸ್ತೀನಿ ಅಂದರೆ ಫುಲ್ ಬಾಡಿಗೆ ಶೇಪ್ ಹಾಕೋದು ಯಾವ ರೀತಿ ಅಂತ ತೋರಿಸ್ತೀನಿ. ಮೊದಲಿಗೆ ಫಸ್ಟೇ ನಾವು ಬ್ಲೌಸು ಎಲ್ಲ ತೋರಿಸಿದ್ರೆ ಶೇಪ್ ಹಾಕೋದು, ರೌಂಡ್ ನೆಕ್ ರೌಂಡ್ ತೆಗೆಯೋದು ಎಲ್ಲ ಬರಲ್ಲ. ಅದಕ್ಕೋಸ್ಕರ ಫಸ್ಟು ಇದನ್ನು ನೀವು ಶೇಪ್ ಹಾಕೋದನ್ನ, ರೌಂಡ್ ತೆಗೆಯೋದನ್ನೆಲ್ಲ ಅಭ್ಯಾಸ ಮಾಡ್ಕೊಳ್ಳಿ. ಇದು ಬರೀ ಶೇಪ್ ಹಾಕೋ ಪೇಪರ್ ಮೇಲೆ ಶೇಪ್ ಹಾಕೋದನ್ನು ತೋರಿಸ್ತೀನಿ. ಹಂಗಾಗಿ ಮೊದಲು ಉದ್ದ ಅಗಲನ ತಗೊಳ್ಳೋಣ. ಅಗಲ 8 ಇಂಚು ಅಂತ ತಗೊಳ್ಳೋಣ. ನಾನು ಸುಮ್ಮನೆ ಅಪ್ರಾಕ್ಸಿಮೇಟಲ್ಲಿ ತೋರಿಸ್ತಾ ಇರೋದು. ನೋಡಿ, ಪೇಪರು ಅಷ್ಟೇ ಇದೆ. ಇದು ಅಗಲ, ಬಾಡಿ ಅಗಲ. ಉದ್ದ 13 ಇಂಚ್ನ ತಗೊಳ್ಳೋಣ. 13 ಇಂಚು ಪೇಪರ್ ಇಲ್ಲ, ಇಲ್ಲಿ 11 ಇಂಚಿದೆ. ಇದು ಶೇಪ್ ಹಾಕೋದಕ್ಕೆ ಮಾತ್ರ ತೋರಿಸೋದ್ರಿಂದ ಹಾಗೆ ಹಾಕಿ ತೋರಿಸ್ತೀನಿ. ಉದ್ದ ಅಷ್ಟಾಯಿತು. ಅಗಲ ಎಷ್ಟಿದೆಯೋ ಮತ್ತೆ ಅಷ್ಟೇ ಇಟ್ಕೊಳ್ಳೋಣ. ಈಗ ನೋಡಿ, ನಾವು ಇದನ್ನು ಮಾರ್ಕ್ ಹಾಕ್ಕೊಂಡಿರೋದು ಇದು ಅಗಲ, ಇದು ಉದ್ದ, ಇದು ಬಾಡಿ ಅಥವಾ ಬಾಡಿ ಅಗಲ ಅಥವಾ ಇದೇ ಸುತ್ತಳತೆ ಅಂತ ಕರಿತೀವಿ. ಇದಕ್ಕೆ ನಾವು ನಂಬರ್ ಕೊಟ್ಕೊಂಬೋಣ. 1, 2, 3, 4. ನಾನು ಹೇಳೋದು ನಿಮ್ಗೆ ಅರ್ಥ ಆಗಲಿ ಅಂತ ನಾನು ಗುರ್ತಾಕಿದ್ದೀನಿ. ಈಗ ನಾವು ಫಸ್ಟ್ ಏನು ತಗೋಬೇಕು, ಕತ್ತಿನ ಅಗಲ, ಕುತ್ತಿಗೆ ಅಗಲ ಅಂತಲೂ ಕರಿತೀವಿ. ಈ 1ರಿಂದ ನೋಡಿ ಕುತ್ತಿಗೆ ಅಗಲನ 2¼ ಇಂಚ್ನ ತಗೊಳ್ಳೋಣ. ಆಯಿತಾ? ಕಾಣಿಸ್ತಾ ಇದೆಯಾ? ಸರಿ. ಇದಕ್ಕೆ 4 ಆಯಿತು, ಇದಕ್ಕೆ 5 ಅಂತ ನಂಬರ್ ಕೊಡೋಣ. ಇದು ಇಲ್ಲಿಂದ ಇಲ್ಲಿಗೆ ತಗೊಂಡಿರೋದು ಏನು ಅಂತಂದರೆ ಕುತ್ತಿಗೆಯ ಅಗಲ, ಸರಿನಾ? ಮತ್ತು 1ನೇ ನಂಬರಿಂದ ಟೇಪ್ ಹಿಡ್ಕೊಂಡು ಇದು ಏನು ಅಳತೆ ತಗೊತಾ ಇದ್ದೀವಿ? ಭುಜದ ಅಳತೆ ತಗೊತಾ ಇದ್ದೀವಿ. 5 ಕಾಲಿಗೆ 5 ಕಾಲಿಗೆ ತಗೊಳ್ಳೋಣ. ಇದಕ್ಕೆ 6ನೇ ನಂಬರ್ ಅಂತ ಕೊಡೋಣ. ಇಲ್ಲಿಂದ ಹಿಡಿದು ಇಲ್ಲಿಂದ ತನಕ ತಗೊಂಡಿರೋದನ್ನ ಏನಂತ ಕರಿತೀವಿ? ಭುಜ ಅಂತ ಕರಿತೀವಿ, ಸರಿನಾ? ಭುಜದಿಂದ ಇದು ಕಂಕಳ ಶೇಪ್ನ ತಕ್ಕೋಬೇಕು ನಾವು. ಈಗ ಇಲ್ಲಿ ಎಷ್ಟು 5 ಕಾಲು ತಗೊಂಡಿದ್ದೀವಿ, ಕಂಕಳನ್ನು 5 ಕಾಲೇ ತಗೊಳ್ಳೋಣ. ನಾನೊಂದು ಅಂದಾಜಿನ ಮೇಲೆ ಹಾಕ್ತಾ ಇರೋದು. ಇದನ್ನು ಕೂಡಿಸ್ಕೊಳ್ಳೋಣ. ಈಗ ನೋಡಿ, ಇಲ್ಲಿ ಕೆಳಗೆ ಒಂದು ಅರ್ಧ ಇಂಚಿಗೆ ಗುರ್ತಾಕೊಳ್ಳೋಣ. ಇದನ್ನು ಇಲ್ಲಿಂದ ಈ ಥರ ಸೇರಿಸ್ಕೊಳ್ಳೋಣ, ಸರಿನಾ? ಈ ಕಂಕ್ಳು ಶೇಪ್ ಹಾಕೋದಕ್ಕೆ ನೋಡಿ, ಇಲ್ಲಿಂದ ಇಲ್ಲಿಗೆ 1.5 ಗುರ್ತಾಕೋಬೇಕು. ಶೇಪ್ಗೆ ಇಲ್ಲಿ 1 ಇಂಚನ್ನ ತಗೊಳ್ಳೋಣ. ಈಗ ಇದಾದಮೇಲೆ ನೋಡಿ, ಇವಾಗ ಮುಂಭಾಗದ ಕುತ್ತಿಗೆ ಅಳತೆನ ತಗೋಬೇಕು ನಾವು. ಮುಂಭಾಗದ ಕುತ್ತಿಗೆ ಅಳತೆನ 4.5 ಇಂಚಿಗೆ ತಗೊಳ್ಳೋಣ. ಮತ್ತು ಈ ಅಗಲನ 2 ಕಾಲಿಗೆ ಸೇರಿಸ್ಕೋಬೇಕಾಗುತ್ತೆ. ಅದಾದ ನಂತರ ಇದನ್ನು ಕುತ್ತಿಗೆ ಅಗಲಕ್ಕೆ ಪಾಯಿಂಟ್ ಹಾಕಿದ್ವಲ್ಲ, ಅದಕ್ಕೂ ಇದಕ್ಕೂ ಸೇರಿಸ್ಕೊಂಬಿಡಬೇಕು. ಅರ್ಥ ಆಗ್ತಾ ಇದೆಯಾ ಅಂತ ಈಗ ಗೊತ್ತಾಯ್ತಾ ಫ್ರೆಂಡ್ಸ್ ಏನೇನು ಹಾಕಿದ್ದೀನಿ ಅಂತ? ನೋಡಿ, 1ನೇ ನಂಬರಿಂದ 2ನೇ ನಂಬರ್ ಇದು ಏನಂತ ಕರೀತಾರೆ? ಇದು ಅಗಲ, ಬಾಡಿ ಅಗಲ ಅಥವಾ ಎದೆಯ ಸುತ್ತಳತೆ ಅಂತ ಕರೀತಾರೆ, ಆಯಿತಾ? ನಾನು ತಗೊಂಡಿರೋದು. ನೆಕ್ಸ್ಟು ನೋಡಿ, ಇಲ್ಲಿ 1ರಿಂದ ಈ 3ವರೆಗೂ ಇದನ್ನ ಗುರ್ತಾಕಿರೋದು ಏನು ಅಂದರೆ, ಇದು ನಾವು ತಗೊಳ್ಳೋ ಅಳತೆಯ ಉದ್ದ, ಇದು ಬಾಡಿ ಉದ್ದ, ಸರಿನಾ? ನೋಡಿ, ಇಡೀ ಅಗಲಕ್ಕೂ ಈ ಅಗಲಕ್ಕೂ ಸಮನಾಗಿ ತಗೊಂಡಾಯ್ತು. ಈಗ ಮತ್ತೆ ನೋಡಿ, ಈ ಸ್ಟಾರ್ಟಿಂಗ್ ಪಾಯಿಂಟಿಂದ ನಾವು ಬಟ್ಟೆ ಎಲ್ಲಿ ಫೋಲ್ಡ್ ಮಾಡ್ಕೊಂಡಿರ್ತೀವೋ ಈ ಪೇಪರ್ನೇ ಬಟ್ಟೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಪೇಪರ್ ಕಟ್ಟಿಂಗ್ನ ಮಾಡ್ತಾ ಇರೋದು ನೋಡಿ.
ಇದು ಎಲ್ಲಿದೆಯೋ ಈ ಅಳತೆಯಿಂದ ಇಲ್ಲಿಗೆ ತಗೊಂಡಿರೋದನ್ನ ಏನಂತ ಕರೀತಾರೆ? ಕತ್ತಿನ ಅಗಲ ಅಂತ ಕರೀತಾರೆ. ಅರ್ಥ ಆಗ್ತಿದ್ಯಾ? ಮತ್ತೆ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡಿರೋದು ಏನಂತ ಕರೀತಾರೆ? ಇದು ಭುಜದ ಅಳತೆ ಅಂತ ಕರೀತಾರೆ. ಸರಿ, ಭುಜದಿಂದ ಕೆಳಗೆ ತಗೊಂಡಿರೋ ಅಳತೆನ ಕಂಕ್ಳಿನ ಅಳತೆ ಅಂತ ಕರಿತೀವಿ. ಇದು ಈ 1ನೇ ಪಾಯಿಂಟಿಂದ 8ನೇ ಪಾಯಿಂಟಿಗೆ ಇಳಿಸಿರೋ ಇದನ್ನ ಪಾಯಿಂಟ್ನ ಏನಂತ ಕರೀತಾರೆ ಅಂದರೆ ಮುಂಭಾಗದ ಕುತ್ತಿಗೆ, ಅಂದರೆ ಫ್ರಂಟ್ ಡೀಪ್. ಇದು ಬ್ಯಾಕ್ ಡೀಪ್ ಯಾವ ಥರ ತೋರಿಸೋದು ಅಂದರೆ ಫ್ರಂಟು ಬ್ಯಾಕು ಬಂದಾಗ ಅದನ್ನು ಹೇಳ್ತೀನಿ. ಇದು ಫ್ರಂಟ್ ಡೀಪ್ ಅಂತ. ನೋಡಿ, ಇಷ್ಟ ಆಯ್ತಾ ಅಳತೆ. ಈಗ ನಾವು ಇಲ್ಲಿಂದ ಇಲ್ಲಿಗೆ 1.5 ಇಂಚ್ನ ಅಳತೆ ತಗೊಳ್ಳೋಣ, ಸರಿನಾ? ನೀವು ಇಲ್ಲಿಂದ ಇಲ್ಲಿಗಾದರೂ 1 ಇಂಚ್ ತಗೋಬೋದು, ಇಲ್ಲ ಬೇಡ ಅಂದರೆ ಇಲ್ಲಿಂದ ಇಲ್ಲಿಗೆ 1 ಇಂಚ್ನ ತಗೊಳ್ಳಿ. ನಾವು ಇದನ್ನು ಇಲ್ಲಿಗೆ ಕೂಡಿಸ್ಬೇಕು. ನಾನು ನ್ಯೂಸ್ ಪೇಪರ್ ಮೇಲೆ ಹಾಕಿದ್ರೆ ನಿಮಗೆ ಶೇಪ್ ಎಲ್ಲ ನೀಟಾಗಿ ಗೊತ್ತಾಗಲ್ಲ ಅನ್ನೋ ಉದ್ದೇಶಕ್ಕೆ ಪ್ಲೈನ್ ಪೇಪರ್ನ ತೊಗೊಂಡಿದ್ದೀನಿ, ವೈಟ್ ಪೇಪರು. ನೋಡಿ, ಈಗ ಇದನ್ನು ಈ ಪಾಯಿಂಟ್ ಇದೆಯಲ್ಲ ಇಲ್ಲಿಗೆ ನಾವು ಕೂಡಿಸ್ಕೋಬೇಕು. ಇದು ಒಂದೇ ಸಲ ಶೇಪ್ ಹಾಕೋದಕ್ಕೆ ನಿಮಗೆ ಬರಲ್ಲ, ಅಭ್ಯಾಸ ಆಗ್ತಾ ಆಗ್ತಾ ಇದು ಸರಿ ಹೋಗುತ್ತೆ, ಸರಿನಾ? ಈಗ ಫ್ರಂಟ್ ಡೀಪಿಗೆ ನಾವು ಅರ್ಧ ಇಂಚ್ನ ತಗೊಳ್ಳೋಣ. ನಿಮಗೆ ಯಾವ ಕಡೆಯಿಂದ ಶೇಪ್ ಹಾಕೋದಕ್ಕೆ ಗೊತ್ತಾಗುತ್ತೋ ಆ ಕಡೆ ಪೇಪರ್ನ ತಿರುಗಿಸ್ಕೊಂಡು ಹಾಕೋಬೋದು, ಏನು ಸಮಸ್ಯೆ ಏನಿಲ್ಲ. ಅರ್ಥ ಆಯ್ತಾ? ನೆಕ್ಸ್ಟು ಈ ಕೆಳಗಡೆ ನಾವಿಲ್ಲಿ ಅರ್ಧ ಇಂಚ್ನ ತಗೊಳ್ಳೋಣ. ಈ ಕಂಕ್ಳು ಅಳತೆ ಇರುತ್ತಲ್ವ, ಬಾಡಿ ಎದೆ ಸುತ್ತಳತೆಗೆ ಮಾರ್ಕ್ ಹಾಕಿರೋದು, ಅಲ್ಲಿಗೆ ಇದನ್ನು ಕೂಡಿಸ್ಕೊಂಬಿಡೋಣ. ಸರಿ, ಅರ್ಥ ಆಯ್ತಾ ಫ್ರೆಂಡ್ಸ್? ಇದು ಬಾಡಿ ಅಗಲ, ಇದು ಉದ್ದ. ಇಲ್ಲಿಂದ 1ರಿಂದ 5ಕ್ಕೆ ತಗೊಂಡಿರೋದು ಕುತ್ತಿಗೆ ಅಗಲ, 1ರಿಂದ 6ಕ್ಕೆ ತಗೊಂಡಿರೋ ಪಾಯಿಂಟು ಭುಜ, 6ರಿಂದ 7ಕ್ಕೆ ಇಳಿಸಿರೋ ಪಾಯಿಂಟು ಕಂಕ್ಳು, ಮತ್ತು 1ರಿಂದ 8ಕ್ಕೆ ಇಳಿಸಿರೋದು ಮುಂಭಾಗದ ಕುತ್ತಿಗೆ ಡೀಪ್ ಅದು, 8ರಿಂದ 9ಕ್ಕೆ ಡೀಪ್ಗೆ ಮತ್ತು ಇಲ್ಲಿ ಕುತ್ತಿಗೆ ಅಗಲಕ್ಕೆ ಸಮ ಮಾಡಿರೋ ಪಾಯಿಂಟ್ ಇದು. ಇದು 10ನೇ ಪಾಯಿಂಟು, ಇದು 10, ಇದು 11, ಸರಿನಾ? ಇದು ಕೊಂಕ್ಲಿಂದು ಶೇಪ್ಗೆ ಸಮ ಮಾಡಿರೋದು. ಇದು ನಾವು ಕಟ್ ಮಾಡ್ಕೊಳ್ಳೋದಕ್ಕೆ, ಅಳತೆಗೆ ಎಷ್ಟು ಬೇಕು ಅಂತ ಕಟ್ ಮಾಡೋದಕ್ಕೆ ಅಂತ ಪಾಯಿಂಟ್ನ ಹಾಕಿರೋದು. ಅರ್ಥ ಆಯ್ತಾ? ಇದು ಬಾಡಿ ಪೇಪರ್ ಕಟ್ಟಿಂಗಿಗೆ ಹಾಕಿರೋವಂಥ ಮಾರ್ಕ್ ಇದು. ಇದೇ ಥರ ಬಟ್ಟೆಗೂ ಹಾಕಬೇಕಾಗುತ್ತೆ. ನೀವು ಡೈರೆಕ್ಟ್ ಬಟ್ಟೆ ತಗೊಂಡು ಹಾಕೋಕೆ ಹೋದರೆ ಅದು ವೇಸ್ಟ್ ಆಗುತ್ತೆ. ಹಾಗಾಗಿ ಮಾಮೂಲಿ ನೀವು ವೈಟ್ ಪೇಪರ್ ಎಲ್ಲ ನ್ಯೂಸ್ ಪೇಪರ್ ತಗೊಂಡಾದರೂ ಈ ಥರ ಶೇಪ್ನ ನೀವು ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೋದು. ಆಯಿತಾ? ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಇದರಲ್ಲಿ ಏನು ಅರ್ಥ ಆಗಲಿಲ್ಲ ಅಂತ ನೀವು ಕಾಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದಕ್ಕೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನೆಕ್ಸ್ಟ್ ಇದ್ರ ವಿಡಿಯೋ ಯಾವಾಗ ಬರುತ್ತೆ ಅನ್ನೋದು ಮತ್ತು ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಗೊತ್ತಾಗತ್ತೆ. ಅಲ್ಲಿವರೆಗೂ take care, bye bye, thank you.